ಫ್ರೆಂಡ್ಸ್, ಇವತ್ತಿನ ನಾವು ಮಾಡಿರೋ ವಿಡಿಯೋ ತಮಾಷೆಗೋಸ್ಕರ. ನಮ್ಮ ಲಾವಿಶ್ ನ್ಯಾಷನಲ್ ಆಂಥಮ್ನ ತಲೆಹರಟೆ ಥರ ಏನೇನೋ ಹೇಳ್ತಾನೆ. ದಯವಿಟ್ಟು ಯಾರು ತಪ್ಪು ತಿಳ್ಕೊಬೇಡಿ. ವಿಡಿಯೋನ ನೋಡಿ ಎಂಜಾಯ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಚುಪ್ಪಿ ಅಕ್ಕ, ಚುಪ್ಪಿ ಅಕ್ಕ, ನಿನ್ ಫ್ರೆಂಡ್ ಇದು ಹ್ಯಾಪಿ ಬರ್ತ್ಡೇಗೆ ಹೋಗ್ತಿದೀಯಲ್ಲ, ನಾನು ಬರ್ತೀನಿ ಕಣೆ ಚುಪ್ಪಿ ಅಕ್ಕ, ಕರ್ಕೊಂಡು ಹೋಗೆ. ನೋಡಿಲಿ, ಟೊಪ್ಪಿ ಹಾಕೊಂಡಿದೀನಿ, ಹೊಸ ಅಂಗಿ ತೊಟ್ಕೊಂಡಿದೀನಿ. ಏ ಚುಪ್ಪಿ, ಈ ಲಾವಿಶ್ನ ಮಾತ್ರ ಕರ್ಕೊಂಡು ಹೋಗೋದ್ ಬೇಡ ಕಣೆ. ಏನಾದ್ರೂ ಕಿತಾಪತಿ ಮಾಡ್ತಾನೆ. ನಮ್ ಪಾಲಲ್ಲಿರೋ ಕೇಕ್ನೆಲ್ಲ ಇವನೇ ಕಿತ್ಕೊಂಡ್ ತಿನ್ಬಿಡ್ತಾನೆ. ನಾನೇ ಖತರ್ನಾಕು ಅನ್ಕಂಡ್ರೆ ಇವನ್ ನನಗಿಂತ ದೊಡ್ಡ ಖತರ್ನಾಕ್ ಕಳ್ಳ ಕಣೆ ಚುಪ್ಪಿ. ಇವನಂತೂ ಬೇಡ.
ಹೌದು, ಇವನನ್ನ ಮಾತ್ರ ಕರ್ಕೊಂಡು ಹೋಗ್ಬಾರ್ದು. ಏನಾದ್ರೂ ಪ್ಲಾನ್ ಮಾಡು ಗಿರೀಶ, ಇವನನ್ನ ಇಲ್ಲೇ ಬಿಟ್ಟು ಹೋಗ್ಬೇಕು.
ಹಾ, ಇರು, ಇವಾಗ್ಲೇ ಅತ್ತೆನ ಕರ್ದ್ಬಿಟ್ಟು ಹೇಳೋಣ. ಇವ್ನಿಗೆ ಜನಗಣ ಮನ ಕಲಿಸ್ಬೇಕು, ನ್ಯಾಷನಲ್ ಆಂಥಮು, ಇಂಡಿಪೆಂಡೆನ್ಸ್ ಡೇ ದಿನ ನ್ಯಾಷನಲ್ ಆಂಥಮ್ ಆಡ್ಬೇಕು ಅಂತ ಹೇಳೋಣ.
ಹಾ, ಒಳ್ಳೆ ಐಡಿಯಾ. ಅಮ್ಮ, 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 ಬಾರೆ ಅಮ್ಮ ಇಲ್ಲಿ ಒಂಚೂರು ಬೇಗ. ಇವತ್ತು ಬರ್ತಡೇ ಪಾರ್ಟಿಗೆ ಹೋಗೋದು. ಹೇಳೆ ಚುಪ್ಪಿ, ಏನು? ಅಮ್ಮ, ನಾನು ಮತ್ತೆ ಗಿರೀಶ ಅಂಜಲಿದು ಬರ್ಡೇ ಪಾರ್ಟಿಗೆ ಹೋಗ್ತಿದೀವಿ ಕಣೆ ಅಮ್ಮ. ಲಾವಿಶ್ ಕೂಡ ಬರ್ತೀನಿ ಬರ್ತೀನಿ ಅಂತ ಹೇಳ್ತಿದ್ದಾನೆ. ಹೌದಾ? ಸರಿ, ಹಾಗಾದ್ರೆ ಅವನನ್ನು ಹುಷಾರಾಗಿ ಜೊತೆಲಿ ಕರ್ಕೊಂಡೋಗಿ ಕರ್ಕೊಂಬಾ. ಅಮ್ಮ, ಅದಲ್ಲ ಕಣೆ ಅಮ್ಮ, ಮ್ಯಾಟ್ರು ಏನು ಗೊತ್ತಾ? ಇಂಡಿಪೆಂಡೆನ್ಸ್ ಡೇ ದಿನ ಇವನು ಜನಗಣಮನ ಹೇಳ್ಬೇಕು. ಚೆನ್ನಾಗಿ ಇವನಿಗೆ ಹೇಳಕ್ಕೆ ಬರಲ್ಲ ಕಣೆ ಅಮ್ಮ. ಇವನು ನಾ ಸ್ಟೇಜ್ ಮೇಲೆ ನಿಲ್ಲಿಸ್ತಾರಂತೆ ಟೀಚರು. ಇವನು ಜನಗಣಮನ ಹೇಳೋ ಅಂದ್ರೆ ಏನೇನೋ ಕಂಗ್ಳಿ ತರ ಹೇಳ್ತಾನೆ. ನೀಟಾಗಿ ಕಲ್ತ್ಕೊಂಡೇ ಇಲ್ಲ ಇವನ್ ನ್ಯಾಷನಲ್ ಅಂತಮ್ನ. ಇವನಿಗೆ ಒಡ್ದು ಬೈದು ನ್ಯಾಷನಲ್ ಅಂತಮ್ ಕಲ್ಸೆ ಅಮ್ಮ. ನಾನು ಮತ್ತೆ ಗಿರೀಶ ಇಬ್ರೇ ನಾವು ಬರ್ಡೇ ಪಾರ್ಟಿಗೆ ಹೋಗ್ಬಿಟ್ಟು ಬರ್ತೀವಿ. ಹೌದಾ? ಹಾಗಾದ್ರೆ ಲಾವೇಶ್, ನೀನ್ ಚೆನ್ನಾಗಿ ಜನಗಣಮನ ಹಾಡು ಹೇಳ್ಬೇಕು ಕಣವ. ನ್ಯಾಷನಲ್ ಅಂತಮ್ ಕಲ್ತ್ಕೋಬೇಕು. ನಿನಗೆ ಎಷ್ಟು ಬರುತ್ತೆ ಹೇಳು ನೋಡೋಣ, ಹೆಂಗ್ ಕಲ್ತಿದೀಯಾ ಅಂತ.
ಅಮ್ಮ, ನಾನೆಲ್ಲ ಚೆನ್ನಾಗಿ ಕಲ್ತ್ಕೊಂಡಿದೀನಿ ಕಣೆ ಅಮ್ಮ. ಬೇಕಾದ್ರೆ ಹೇಳ್ತೀನಿ ಕೇಳು. ಜನಗಣ ಗಣ ಮನದಾಯಕ ಜಯ ಹೇ, ಭಾರತಿ ಭಾರ್ಗವಿ ದತ್ತ, ಪಂಜಾಬಿ ಸಿಂಧು ಕುರ್ಚಿ ಮರಾಠ, ದ್ರಾವಿಡ ಉತ್ಸವಿ ಬಂಗ, ಜಯ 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 ಹೇ.
ಅಪ್ಪ ದೇವ್ರೆ, ಏನು ಲಾವೇಶ್, ಸ್ಕೂಲಲ್ಲಿ ದಿನಾ ಪ್ರೇಯರ್ ಹೇಳ್ತಾರೆ, ಆದ್ರೂ ಒಂಚೂರು ನೀಟಾಗಿ ಕಲ್ತ್ಕೊಳ್ಳೋದಲ್ವೇನೋ ದಡ್ಡ. ಇದು ಯಾವ ತರ ಕಲ್ತ್ಕೊಂಡಿದೀಯೋ? ಅಮ್ಮ, ಈ ತರ ಎಲ್ಲಾದ್ರೂ ಇವನ್ ಸ್ಟೇಜ್ ಮೇಲೆ ನಿಂತ್ಕೊಂಡು ನ್ಯಾಷನಲ್ ಅಂತ ಹೇಳಿದ್ರೆ ನಮ್ ಹೆಡ್ ಪ್ರಿನ್ಸಿಪಲ್ ಸತ್ತೋಗ್ಬಿಡ್ತಾರೆ ಹಾರ್ಟ್ ಅಟ್ಯಾಕ್ ಆಗಿ. ನಮ್ಮ ಹೆಡ್ ಪ್ರಿನ್ಸಿಪಲ್ನ ಎಲ್ಲಾದ್ರೂ ಸಾಯಿಸ್ಬೇಕು ಅಂದ್ರೆ ಇವ್ನು ಈ ತರ ಹೇಳಿದ್ರೆ ಸಾಕು, ಒಂದೇ ಉಸಿರಲ್ಲಿ ಹೋಗ್ಬಿಡ್ತಾರ ಅವರು. ಅದ್ರಲ್ಲೂ ಸ್ಕೂಲಿಗೆ ಬರೋ ಗೆಸ್ಟ್ಗಳ ಮುಂದೆ ಈ ತರ ಆಡಿದ್ರೆ ಸಾಕು, ಸೂಪರ್ ಆಗಿ ಮರ್ಯಾದೆ ಕೂಡ ಹರಾಜಾಗುತ್ತೆ. ಹೌದು ಚುಪ್ಪಿ, ಇವನಿಷ್ಟು ಕೆಟ್ಟದಾಗಿ ನ್ಯಾಷನಲ್ ಆಂಥಮ್ ಕಲ್ತ್ಕೊಂಡಿದ್ದಾನೆ ಅಂತ ನನಗಂತೂ ಗೊತ್ತಿರ್ಲಿಲ್ಲ. ಅಲ್ಲ ಕಣೋ ಲಾವಿಶ್, ದಿನಾ ಸ್ಕೂಲಲ್ಲಿ ಬೆಳಗ್ಗೆ ನಿನಗೆ ಪ್ರೇಯರ್ ಹೇಳಿಸ್ತಾರಲ್ಲ, ಅವಾಗ ನೀನ್ ಏನಂತ ಹಾಡು ಹೇಳ್ತೀಯಾ?
ಅಮ್ಮ, ಅವರೆಲ್ಲ ಜೋರಾಗಿ ಹೇಳ್ತಿರ್ತಾರೆ, ನಾನ್ ಗುಣು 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 ಅಂತ ನನಗೆ ಬರೋದ್ನ ಹೇಳ್ತೀನಿ ಕಣೆ ಅಮ್ಮ. ನಾನ್ ಬೇರೆಯವ್ರು ಏನ ಹೇಳ್ತಾರೆ ಅಂತ ನಾನು ತಲೆನೇ ಕೆಡಿಸ್ಕೊಳ್ಳಲ್ಲ, ನನಗೇನ್ ಬರುತ್ತೆ ನಾನು ಅದನ್ನೇ ಹೇಳೋದು. ಅತ್ತೆ, ಇವನಿಗೆ ಚೆನ್ನಾಗ್ ನ್ಯಾಷನಲ್ ಅಂತಮ್ನ ಕಲ್ಸಿ, ಆಗಸ್ಟ್ 15 ಹೇಳಿಸ್ತಾರೆ. ನಾನು ಮತ್ತೆ ಚುಪ್ಪಿ ಇಬ್ರೇ ಬರ್ಡೇ ಪಾರ್ಟಿಗೆ ಹೋಗಿ ಕೇಕ್ ತಿನ್ಕೊ ಬರ್ತೀವಿ.
ಏ, ಇವನಿಗಂತೂ ನಾನು ಹೇಳ್ಕೊಡಕ್ಕಾಗಲ್ಲ. ಈಸಿಯಾಗಿ ಮಕ್ಕಳು ಕಲಿಬೇಕು ನ್ಯಾಷನಲ್ ಆಂಥಮ್ ಅಂದ್ರೆ ಬೇರೆ ಮಕ್ಕಳೆಲ್ಲ ಜೋರ್ ಜೋರಾಗಿ ಹೇಳ್ಬೇಕು. ಒಂದು ಕೆಲಸ ಮಾಡಿ, ನೀವಿಬ್ರು 10 ಸಲ ಇಲ್ಲೇ ನಿಂತ್ಕೊಂಡು ನ್ಯಾಷನಲ್ ಆಂಥಮ್ನ ಹೇಳಿ. ಆವಾಗ ನಮ್ಗೆ ಲಾವಿಶ್ ಕೂಡ ಕಲ್ತ್ಕೊಂತಾನೆ. ಇವ್ನು ಈ ಕಡೆ ನಿಂತ್ಕೊಂಡು ಕೇಳಿಸ್ಕೊಂತಾನೆ, ನೀವಿಬ್ರು 10 ಸಲ ಹೇಳಿ, ಬೇಗ ಹೇಳಿ. ಅವಾಗ ಅವ್ನು ಕೇಳಿಸ್ಕೊಂಡು ಕೇಳಿಸ್ಕೊಂಡು ಕಲ್ತ್ಕೊಂತಾನೆ. ನನಗೆ ಒಳಗಡೆ ಕೆಲಸ ಇದೆ. ಅಮ್ಮ, ಬರ್ಡೇ ಪಾರ್ಟಿಗೆ ಹೋಗ್ಬೇಕು, ನೀನು ಹೇಳ್ಕೊಡೆ ಅಮ್ಮ. ಚುಪ್ಪಿ, ತಮ್ಮ ಚೆನ್ನಾಗಿ ಕಲ್ತ್ಕೋಬೇಕು ಅಂದ್ರೆ ನೀನು ಮತ್ತೆ ಗಿರೀಶ ಹೇಳ್ಕೊಡ್ಬೇಕು. ನನಗೆ ಒಳಗಡೆ ತುಂಬಾ ಕೆಲಸ ಇದೆ. ನೀವಿಬ್ರು ಇವತ್ತು ಇವನಿಗೆ ಜನಗಣಮನನ ನೀಟಾಗಿ ಹೇಳ್ಕೊಟ್ಟಾದ್ಮೇಲೆ ಮೂರು ಜನನು ಒಟ್ಟಿಗೆ ಬರ್ಡೇ ಪಾರ್ಟಿಗೆ ಹೋಗ್ಬೇಕು. ನಾನು ಒಳಗಡೆ ಕೆಲಸ ಇದೆ, ನೋಡ್ತೀನಿ. ಬೇಗ ಬೇಗ ಅವನಿಗೆ ಹೇಳ್ಕೊಡಿ ನ್ಯಾಷನಲ್ ಅಂತಮ್ನ.
ಲೇ ಚುಪ್ಪಿ, ನಿನ್ ಐಡಿಯಾ ಫ್ಲಾಪ್ ಆಗೋಯ್ತು. ಇವನಿಗೆ ನ್ಯಾಷನಲ್ ಅಂತಮ್ ಬರಲ್ಲ ಅಂತ ಸಿಗಾಕ್ಸೋಣ ಅನ್ಕೊಂಡ್ ನಾವು ಕೂಡ ಸಿಗಾಕೊಂಡ್ವಿ ನೋಡು ಇವನ್ ಜೊತೆ. ಅವಾಗ್ಲೇ ಇವನನ್ ಸುಮ್ನೆ ಜೊತೆ ಕರ್ಕೊಂಡು ಹೋಗಿದ್ರೆ 10 ಸಲ ನ್ಯಾಷನಲ್ ಅಂತಮ್ನ ಹೇಳಿ ಗಂಟ್ಲು ನೋವು ಮಾಡ್ಕೊಳ್ಳೋದ್ ತಪ್ತಿತ್ತು. ಇವಾಗ ಏನ್ ಮಾಡಕ್ಕಾಗುತ್ತೆ? ಬಾ, ನಿಂತ್ಕೊಂಡು ಹೇಳೋಣ. ಅವ್ನ್ ಬೇಗ ಕಲ್ತ್ಕೊಂಡಾದ್ಮೇಲೆ ನಾವೆಲ್ಲರೂ ಸೇರ್ಕೊಂಡು ಬರ್ಡೇ ಪಾರ್ಟಿಗೆ ಹೋಗೋಣ.
ದಡ್ಡ ದಡ್ಡ ದಂಡ್ ಪಿಂಡ ಕಣೋ, ದಂಡ್ ಪಿಂಡ ನೀನು. ಎಷ್ಟು ಕಲ್ತ್ಕೊಳಕ್ಕಾಗಲ್ವಾ ನಿನಗೆ? ಸ್ಕೂಲಲ್ಲಂತೂ ದಿನಾ ಹೇಳ್ತಿದೀವಿ, 2.5 ತಿಂಗಳಿಂದ ಜನಗಣಮನ ದಿನಾ ಬೆಳಗ್ಗೆ ಹೇಳ್ತಿದ್ರು ಒಂಚೂರು ಕಲ್ತ್ಕೊಳಕ್ಕಾಗಲ್ವಾ? ದನ ಕಾಯ್ತಿರ್ತೀಯ ಪ್ರೇಯರಲ್ಲಿ. ಇವಾಗ ನಾನು ಮತ್ತೆ ಗಿರೀಶ ಹೇಳ್ತೀವಿ, ಕೇಳಿಸ್ಕೊಂಡ್ ಬೇಗ ಕಲ್ತ್ಕೋ.
ಚುಪ್ಪಿ, ಯಾಕೋ ಗಂಟ್ಲು ನೋವು ಕಣೆ, ನೀನೇ ಹೇಳೆ. ನಂಗೆ ಯಾಕೋ ಗಂಟ್ಲು ಕೆರಿತೈತೆ, ನಂಗಂತೂ ಹೇಳಕ್ಕಾಗಲ್ಲ.
ನನ್ ಗುಂಡಿ ನಾನೇ ತೋಡ್ಕೊಳಂಗಾಯ್ತು. ನಾನು ಹೇಳ್ತೀನಿ, ಇವಾಗ ಕೇಳಿಸ್ಕೊಂಡ್ ನೀಟಾಗಿ ಕಲ್ತ್ಕೋ. ನಮ್ ದೇಶದ ನ್ಯಾಷನಲ್ ಆಂಥಮ್ನ ರವೀಂದ್ರನಾಥ್ ಟ್ಯಾಗೂರ್ ಅನ್ನೋರು ಬರ್ದಿರೋದು, ಓಕೆನಾ? ನಾನು ಇವಾಗ ಹೇಳ್ತೀನಿ, ಕೇಳಿಸ್ಕೋ.
ಏ, ನಿಂಗೂ ಗೊತ್ತಿಲ್ಲ ಕಣೆ ಚುಪ್ಪಿ ಅಕ್ಕ, ನೀನ್ ಸುಮ್ನೆ ಸುಳ್ಳು ಹೇಳ್ತೀಯ. ನಿನಗ್ ನನ್ನಷ್ಟು ಗೊತ್ತಿಲ್ಲ, ನೀನು ತಪ್ಪ ತಪ್ಪ ಹಾಡ್ ಹೇಳ್ತೀಯ.
ಬಾಯಿ ಮುಚ್ಕೊಂಡ್ ಕೇಳಿಸ್ಕೋ. ನಾನ್ ನಿನ್ನಷ್ಟು ದಂಡ್ಪಿಂಡ ಅಲ್ಲ, ನಾನ್ ಚೆನ್ನಾಗಿ ಕಲ್ತ್ಕೊಂಡಿದ್ದೀನಿ. ಜನಗಣಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧು ಗುಜರಾಟ ಮರಾಠ ದ್ರಾವಿಡ ಉತ್ಕಲ ಬಂಗ, ವಿಂಧ್ಯ ಹಿಮಾಚಲ ಯಮುನಾ ಗಂಗಾ, ಉಚ್ಚಲ ಜಲಧಿ ತರಂಗ, ತವ ಶುಭ ನಾಮೇ ಜಾಗೆ, ತವ ಶುಭ ಆಶಿಸ ಮಾಗೆ, ಗಾಹೆ ತವ ಜಯ ಗಾಥಾ, ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ. ಇವಾಗ ಕೇಳಿಸ್ಕೊಂಡೆ ತಾನೆ? ನೀನ್ ಹೇಳು.
ಅಯ್ಯೋ ಚುಪ್ಪಿ ಅಕ್ಕ, ಇದೆಲ್ಲ ಕಲ್ತ್ಕೊಳಕ್ ತುಂಬಾ ಕಷ್ಟ ಕಣೆ. ಒಂದ್ ಕೆಲಸ ಮಾಡ್ತೀನಿ, ಗುಂಪಲ್ ಗೋವಿಂದ ಅನ್ಬಿಡ್ತೀನಿ ಬಿಡು. ಎಲ್ಲ ಜನಗಣ ಅನ್ಬೇಕಾದ್ರೆ ನಾನು ಜನಗಣಗಣ ಅನ್ಬಿಡ್ತೀನಿ. ಲಾಸ್ಟಿಗೆ ಜಯ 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 ಹೇ ಅನ್ಬಿಡ್ತೀನಿ ಅಷ್ಟೇ. ಮಧ್ಯದಲ್ಲಿ ನಾನು ಏನ್ ಗೊಣಗೊಣ ಅಂದ್ರೆ ಯಾರಿಗೂ ಕೇಳಿಸಲ್ಲ. ಜೋರಾಗೆಲ್ಲ ಹೇಳ್ತಿರ್ತಾರಲ್ಲ, ಏನು ಗೊತ್ತಾಗಲ್ಲ ಬಿಡೆ ಚುಪ್ಪಿ ಅಕ್ಕ.
ಅಯ್ಯೋ ದೇವ್ರೇ, ನಾನು ಎಲ್ಲೆಲ್ಲಿ ಬಂದು ಸಿಗಾಕಣ್ಣಪ್ಪ. ಬರ್ಡೇ ಪಾರ್ಟಿಲಿ ಬರ್ಡೇ ಕೇಕ್ ಕಟ್ ಮಾಡ್ಬಿಡ್ತಾರೆ ಕಣೋ, ಕಲ್ತ್ಕೊಳ್ಳೋ ಬೇಗ.
ಅಯ್ಯೋ ಚುಪ್ಪಿ ಅಕ್ಕ, ಸುಮ್ಮನೆ ನಡಿ. ಆ ಜನಗಣಮನ ಸೈಡಲ್ಲಿ ಇರ್ಲಿ, ನಾವಿವಾಗ ಕೇಕ್ ತಿನ್ನಕ್ ಹೋಗೋಣ. ಅಮ್ಮ ಕೇಳಿದ್ರೆ ನಾನೆಲ್ಲ ಕಲ್ತ್ಕೊಂಡಿದೀನಿ ಅಂತ ಹೇಳು. ಹ್ಞೂ ಕಣೆ ಚುಪ್ಪಿ, ನಡಿಯೇ ಬೇಗ, ಬರ್ಡೇ ಕೇಕ್ ಖಾಲಿ ಆಗುತ್ತೆ, ಹೋಗೋಣ ನಡಿ.
ಇವನು ಆಗಸ್ಟ್ 15 ಅದೇನ್ ಜನಗಣಮನ ಹೇಳ್ಬಿಟ್ಟು ದಬಾಕ್ತಾನೋ ಗೊತ್ತಿಲ್ಲ ಫ್ರೆಂಡ್ಸ್. ನಿಮಗೆಲ್ಲ ಗೊತ್ತಿದ್ಯಾ? ನಾನಂತೂ ತುಂಬಾ ಚೆನ್ನಾಗಿ ಕಲ್ತ್ಕೊಂಡಿದ್ದೀನಿ. ಆಗಸ್ಟ್ 15 ನಾನಂತೂ ಸ್ಟೇಜ್ ಮೇಲೆ ಹೋಗಿ ಜೋರಾಗಿ ಮೈಕಲ್ಲಿ ಹೇಳ್ತೀನಿ. ಇವನು ಹೆಂಗಾದ್ರೂ ಕಲ್ತ್ಕೊಳ್ಳಿ. ಇವಾಗಂತೂ ನಾವು ಬರ್ಡೇ ಪಾರ್ಟಿಗೆ ಹೋಗ್ತಾ ಇದೀವಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.
ನನ್ಗಿಂತ ಚೆನ್ನಾಗಿ ಯಾರು ಹೇಳಲ್ಲ. ಜನಗಣ ಗಣ ಮಣ ಅಧಿನಾಯಕ ಜಯ ಹೇ, ಜಯ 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 ಹೇ. <laughs> ನನಗ್ ಚೆನ್ನಾಗ್ ಗೊತ್ತು.